ಏನಾಯ್ತು?
ಆಕ್ಸಿಡೆಂಟ್.
ಎಲ್ಲಿ? ಅಮ್ಮ! ಅವ್ವ ಭರತ! ಕಾಲ್ ಏಟಾಗೈತಾ? ಅಯ್ಯೋ ಅಯ್ಯೋ ದೇವ್ರೇ, ಏನ್ ಗ್ರಾಚಾರ ನಮ್ಮ ಎಲೆ ಇರು, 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 ಎದ್ದೋಳು, ರಕ್ತ ಎಷ್ಟೊಂದು ಹೋಯ್ತಾ ಇದ್ದಾನೆ, ಎದ್ದೋಳು. ಯಾರನ್ ಕರೀಲಪ್ಪ ನಾನು? ಯಾರನ್ ಕರೀಲಪ್ಪ ನಾನು? ಎಲ್ಲೇಟಾಗೈತು?
ಫೋನ್ ಮಾಡ್ಲವ?
ಮಾಡವ ಮಾಡವ ಒಂಚೂರು.
ಗೈಸ್, ನಮ್ಮ ಅವ್ವಂಗೆ prank ಮಾಡೋಣ ಅನ್ಕೊಂಡಿದ್ದೀನಿ. ನೋಡೋಣ ಬನ್ನಿ ಏನಾಗುತ್ತೆ ಅಂತ ನನಗೂ ಗೊತ್ತಿಲ್ಲ. ನಮ್ಮ ಅವ್ವಂಗೆ ಭಯ ಆಗ್ಬೋದು, ಏನಾಗ್ಬೋದು ಗೊತ್ತಿಲ್ಲ. ಅಣ್ಣ ಆಯಿತು ನೋಡಿ, ನೀವು ವಿಡಿಯೋನ ಫುಲ್ ನೋಡಿ ಸಪೋರ್ಟ್ ಮಾಡಿ. Thank you. Guys, ಮೊಬೈಲ್ನ ಇಲ್ಲಿ ಇಡ್ತಾ ಇದ್ದೀನಿ, ಕಾರನ್ನ ಲೈಟ್ ಹಾಕಿಸ್ತೀನಿ ನಮ್ಮ ಅವ್ವನ ಹತ್ರ. avva avva ಬಾಗಿಲು ತೆಗಿಯವ್ವ, ಲೈಟ್ ಹಾಕು ಬಾಗಿಲು.
ಏನಾಯ್ತು? ಏನಾಯ್ತು?
ಆಕ್ಸಿಡೆಂಟ್.
ಎಲ್ಲಿ? ಅಮ್ಮ! ಅವ್ವ ಭರತ! ಏನಾಯ್ತು? ಅವ್ವ, ಎಲ್ಲಿ ಬಿದ್ದೆ?
ಬಿದ್ದುಬಿಟ್ಟೆ,
ಅವ್ವ, ಇನ್ನೇನು ಗತಿ? ಎಲ್ಲಿ ನಡಿ, ಹಾಸ್ಪಿಟ್ಲಿಗೆ ಹೋಗೋಣ. ಎದ್ದೋಳು ಎದ್ದೋಳು. ಎಲ್ಲಿ ಬಿದ್ದು? ಎಲ್ಲಿ ಬಿದ್ದು?
ಕಾರಲ್ಲಿ ಅಡ್ಡ ಹೋಗ್ಬಿಟ್ಟೆ.
avva, ಹೇಳ್ಬೇಕು ತಾನೆ, ಅಲ್ಲೇ ಫೋನ್ ಮಾಡ್ಬೇಕು ತಾನೆ ನನಗೆ.
ಆಯ್ತಲ್ಲ ಒಂದು.
ಕಾಲ್ ಏಟಾಗೈತಾ? ಅಯ್ಯೋ ಅಯ್ಯೋ ದೇವ್ರೇ, ಏನ್ ಗ್ರಾಚಾರ ನಮ್ಮ ಎಲೆ ಇರು, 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 ಇರು. ಎಲ್ಲಪ್ಪ ಎದ್ದೋಳು, ರಕ್ತ ಎಷ್ಟೊಂದು ಹೋಯ್ತಾ ಇದ್ದಾನೆ, ಎದ್ದೋಳು. ಯಾರನ್ ಕರೀಲಪ್ಪ ನಾನು? ಯಾರನ್ ಕರೀಲಪ್ಪ ನಾನು? ಎಲ್ಲೇಟಾಗೈತು?
ಅಯ್ಯೋ, ಎಲ್ಲಿ?
ಎಲ್ಲಾಗೈತು? avva avva avva, ಯಾರನ್ ಕರೀಲಪ್ಪ ನಾನು?
ಫೋನ್ ಮಾಡ್ಲವ?
ಮಾಡವ ಮಾಡವ ಒಂಚೂರು ಮಾಡವ ಮಾಡವ. ಯಾರು? ಸರಿ ಬಾನು ಬಾನು ಗಂಡ ಫೋನ್ ಮಾಡ್ತೀನಿ. ಇರಮ್ಮ ಇರಮ್ಮ, ಇರು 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 ಇರು. ಯಾವ ಅಡ್ಡ ಬಂದಿದ್ದು, ಹೆಂಗ್ ಸಿಕ್ಕದ್ನೋ?
ಕಾರನ್ನು ಹೊಡ್ಕೊಂಡು ಸೈಡ ಇಲ್ಲ.
ಹೊಂಟನೇನೋ, ನಂಬರ್ ನೋಡ್ಕೊಂಡಿಲ್ವೇನೋ? ಅಯ್ಯೋ, ಗಾಡಿ ತುಂಬ ಗಾಡಿ ಬಿದ್ದು ಬಿಟ್ಟ ನೀನು ಅಲ್ಲಿಂದ ಹೇಳ್ಬೇಕು ತಾನೆ, ಅದು ಹೆಂಗ್ ಹತ್ತು ಬಂದ ಮೇಲೆ? ಅಲ್ಲೇ ಫೋನ್ ಮಾಡ್ಬಿಟ್ಟೇನೋ? avva ಇರಪ್ಪ, ಬಾನು ಫೋನ್ ಮಾಡ್ತೀನಿ. ಅಯ್ಯೋ ಅಯ್ಯೋ, ಏಟ್ ಮಾಡ. ಇರಪ್ಪ ಇರಪ್ಪ ಇರಪ್ಪ, ಇರು ಇರು. ಅಯ್ಯೋ ಅಯ್ಯೋ, ಇರು ಬಾನು, ಒಂಚೂರು ನಿನ್ ಗಂಡನ್ ಕರ್ಕ ಬೇಗ ಬವ್ವ. ಭರತಂಗ ಆಕ್ಸಿಡೆಂಟ್ ಆಗಿ ಕಾಲ್ ಏಟ್ ಮಾಡ್ಕೊ ಬಂದವನೆ ಮನೆಗೆ. ಬೇಗ ಬಾ, ಬೇಗ ಬರ್ರಿ, ಬೇಗ ಬರ್ರಿ, ಬೇಗ ಬರ್ರಿ. ಅಯ್ಯೋ, ಇಷ್ಟೊಂದು ರಕ್ತ ಸುರಿಯೋವರೆಗೂ ಭರತ, ಏನ್ ಭರತ ನಿನ್ ಕತೆ? ಇದು ಹೆಂಗ್ ಮೆಟ್ಲತ್ತು ಬಂದ ನೀನು?
ಆಗ್ಲಿಲ್ಲ ನನಗೆ. ತಮ್ಕ ತಮ್ಕ
ಪ್ಯಾಂಟಾರ ಬಿಚ್ಚು.
ಆಗಲ್ಲ.
ಅವ್ವ ಸುಮ್ಮನಿರವ್ವ, ಹೆದ್ರ್ಕೋಬೇಡ.
ಅವ್ವ, ಇಷ್ಟೊಂದು ರಕ್ತ ಹಿಂಗೆ?
ಅಲ್ಲ ಭರತ, ಒಂದು ಫೋನ್ ಮಾಡೋದಲ್ವೇನೋ ನೀನು? ಯಾಕೋ ಹೋಗಿ ಒಂದು ಫೋನ್ ಮಾಡೋದಲ್ವಪ್ಪ ನೀನು?
ಏ ಇಲ್ಲ, ಏ ಇಲ್ಲ, ಇವನೇನೋ ಡೌ ಮಾಡ್ತಾವನೆ ಅನ್ಸುತ್ತೆ, ಇದು ಅನ್ಸುತ್ತೆ. ಅಯ್ಯೋ ಲೋಪ, ನಾನು ನಂಗೆ ಇದು ನೋಡಿದಾಗ್ಲೇ ಗೊತ್ತಾಯ್ತು.
ಅಯ್ಯೋ, ಹಾಸ್ಪಿಟ್ಲಿಗೆ ಫೋನ್ ಮಾಡಿದೀವಿ ಕಣೋ.
ಹಾಸ್ಪಿಟ್ಲ್ ಫೋನ್ ಮಾಡಿದೀವಿ ಕಣ ಬೆವರ್ಸಿ. ಇದು ಕುಂಕುಮ ನೋಡಿದ್ಮೇಲೆ ಗೊತ್ತಾಯ್ತು ನಂಗೆ.
ಹ್ಞೂ, ಏ ಭರತ ನೀನು, ಏ ಹೋಗಿ ಭರತ, ನಿನ್ಗೇನಿಲ್ಲ, ನಿನ್ಗೆ ಹೊಡೆದಾಕ್ಬಿಡ್ತೀನಿ ಏಟು.
ಕ್ಯಾನ್ಸಲ್ ಮಾಡು, ಕ್ಯಾನ್ಸಲ್ ಮಾಡು, ಕ್ಯಾನ್ಸಲ್ ಮಾಡು. ಈ ಕುಂಕುಮ, ಅಯ್ಯೋ ನಂಗೆ ಕುಂಕುಮ
ಅಯ್ಯೋ,
ಅಯ್ಯೋ ಬೆವರ್ಸಿ, ನಂಗೆ ಅದ್ ನೋಡ್ದೆ ರಕ್ತ ಈ ಬಣ್ಣ ಇಲ್ಲ.
ಸುಮ್ಮನಿರು, ಬರ್ಲಿ ಅವರೇ ಉಗಿಲಿ ಮಕ್ಕಕ್ಕೆ. ಫೋನ್ ಮಾಡಿದೀನಿ ಕಣೋ. ಅಪ್ಪ, ನಂಗಂತೂ ಕೈ ಕಾಲೆಲ್ಲ ಹೆಂಗ್ ನಡುಗ್ತೈತೆ.
ಕ್ಯಾನ್ಸಲ್ ಮಾಡ್ಬಿಡಿ.
ಅವ್ರು ಯಾರೋ ನೋಡ್, ನಂಗೆ ನೋಡ್ದಲ್ಲಿ ಗೊತ್ತಾಯ್ತದ ರಕ್ತ ಈ ಕಲರ್ ಇರುತ್ತೆ ಈ ಕುಂಕುಮ ನೋಡೋದಲ್ಲ.
ಏ, ನಾನು ಎಲ್ರು ಅಲ್ಲಿ ಆಟೋದವ್ರನ್ನೂ ಕೇಳ್ಕೊಂಡು ಹೋಗಿದ್ದೀನಿ. ಭರತ ಇರ್ಬೇಕು, ಆದ್ರೆ ಈ ಥರ ಇರಬಾರ್ದು.
ಇಷ್ಟೊಂದು ಎದುರಿಸ್ಬಾರ್ದಲ್ವ? ಏ ಬಾನು, ಏನಿಲ್ಲ, ಈ ನನ್ ಮಗ ಬಂದ್ಬಿಟ್ಟು ಕುಂಕುಮ ಎಲ್ಲ ಚೆಲ್ಕೊಂಡು ನನ್ಗೆ ಎದುರಿಸ್ಬಿಟ್ಟ ಕಣೆ.
ಸುಮ್ಮನಿರು, ಬರ್ಲಿ ಅವರೇ ಉಗಿತಾರೆ ಮಕ್ಕಕ್ಕೆ.
ಅವ್ವ, ನಾನು ಹಾಸ್ಪಿಟ್ಲಿಗೆಲ್ಲ ಫೋನ್ ಮಾಡ್ಬಿಟ್ಟಿದೀವಿ ನಾವು, ಆಂಬ್ಯುಲೆನ್ಸ್ಗೆಲ್ಲ.
ತಮಾಷೆ ನಿಂದು.
ಹ್ಞೂ,
ಅಲ್ಲಿ ಮೇಲ್ಗಡೆ
ಹಂಗೆ ಕಣೆ ಆಗಿರೋದೀಗ ನನ್ಗೆ.
ಏ, ತಮಾಷೆ ಇರ್ಬೇಕು ಭರತ, ಬೇರೆಯವ್ರಿಗಂತೂ ಇರ್ಬೇಕು.
ನನ್ಗೆ ಕೈ ಕಾಲೇ ಓಡ್ಲಿಲ್ಲ ಈ ನನ್ ಮಗ ನೋಡಿಲಿ ಬೆವರ್ಸಿನ.
ಏನಾರು ಜೀವ ಗೀವ ಹೋದ್ರೆ.
ಇದೇ ನೀರು.
ನನ್ಗಿನ್ನೂ ನಡುಗ್ತೈತೆ ಜೀವ ಎಲ್ಲ.
ನಾನೆಲ್ಲ.
ನನ್ಗೆ ಕಾಲು ಬಿಟ್ಟು.
ಏ, ಬರ್ತಾ ಇರ್ಬೇಕು ಅವರು.
ಏ ಏನ್ ಮಾಡಿ ಕ್ಯಾನ್ಸಲ್ ಮಾಡ್ಬಿಡ್ತ
ನೀವೇ ಹೇಳಿ, ನೀವೇ ಹೇಳಿ, ಫೋನ್ ಮಾಡಿದ್ದು ಇವ್ರೇ ಅಂತ ಕೊಟ್ಬಿಡು.
ಮುಗಿತಾರೆ ಕಣ ಈಗ ನಮ್ನವ್ರು. ಆಂಬುಲೆನ್ಸ್ ಫೋನ್ ಮಾಡು ಅಂದಾಗ ಹೇಳ್ಬೇಕಾರೆ ಲೋಪರ್ ನನ್ ಮಗ.
ನಮ್ಗಿನ್ನೂ ಜೀವ ನಡುಗ್ತೈತೆ.
ಅಯ್ಯೋ, ಆಂಬುಲೆನ್ಸ್ಗೆಲ್ಲ ಫೋನ್ ಮಾಡ್ಬಿಟ್ಟು ಇವಾಗ ಏನ್ ಮಾಡೋದು ಬೆವರ್ಸಿ ನಮ್ಮನ್ನ. ನನಗೆ ಇವಾಗ ಇಲ್ಲಿ ಇದು ನೋಡ್ದಲ್ಲ, ಇಲ್ಲಿ ಅವ್ನ್ ಹೊಡಿಯೋದು ಹೆಂಗಾರ ಇರ್ಲಿ.
ಇನ್ನೂ ಜೀವ ನಡ್ಕತೈತೆ. ಕೊಯ್ ಕುಯ್ ಅಂತ ಹಚ್ಕೊಬಿಡ್ತಾರೆ. ನೀವೇ ಮಾತಾಡಿ ಕೊಟ್ಬಿಡು ಇವ್ರ ಕೈಲೇ.
ನೀನೇ ಮಾತಾಡು, ನೀನೇ ಮಾತಾಡು. ನಮ್ಮ ಅಮ್ಮನ ಎದುರ್ಸಕ್ಕೋಸ್ಕರ ಹಿಂಗ್ ಮಾಡಿದೆ ಸರ್, ಸಾರಿ ಸರ್ ಅಂತ ನೀನೇ ಮಾತಾಡು, ನನಗೆ ಗೊತ್ತಿಲ್ಲ.
ಯಾರಿಗೆ?
ಆಂಬುಲೆನ್ಸ್ ಫೋನ್ ಮಾಡವಳೆ.
ಅಯ್ಯಯ್ಯೋ
ತಗೊಳ್ಳಿ ಹೋಗ್ಲಿ, ಫೋನ್ ಮಾಡಿ
ಅಯ್ಯಯ್ಯೋ, ಫೋಕಸ್ಸೇ ಆಗಿಲ್ಲ ಇದು.
ಹಲೋ ಹಲೋ ಸರ್, ಏನಿಲ್ಲ ಸರ್, ಸ್ವಲ್ಪ ಏಟಾಗಿದೆ, ಏನು ಪರವಾಗಿಲ್ಲ ಬಿಡಿ ಸರ್, ಇಲ್ಲೇ ಕ್ಲಿನಿಕ್ ಕರ್ಕೊಂಡು ಹೋಗ್ತೀವಿ, ಏನು ತೊಂದರೆ ಇಲ್ಲ. Sorry sir,
ಬೇಡ ಅನ್ನಲ್ಲ ಮೇಡಮ್, ಮೈಸೂರು SMT ಬರ್ತಿದ್ದೆ ambulance.
sir sir sorry sir, ಬೇಡ ಸರ್, ಬೇಡ ಅಂತ ಹೇಳ್ಬಿಡಿ ಸರ್, ಬೇಡ ಅಂತ ಹೇಳಿ. Okay, thank you sir.
ನಮ್ಮ ಕರೆಯನ್ನು ನಮ್ಮ ಹತ್ತಿರದ ಆಂಬ್ಯುಲೆನ್ಸ್ ಸಿಬ್ಬಂದಿ ವರ್ಗದವರಿಗೆ ಕನೆಕ್ಟ್ ಮಾಡುವ ಪ್ರಯತ್ನ ಮಾಡುತ್ತಿದ್ದೇವೆ.
Sorry sorry sorry.
ಸಿಬ್ಬಂದಿ ವರ್ಗದವರಿಗೆ ಕನೆಕ್ಟ್ ಮಾಡೋ ಪ್ರಯತ್ನ ಮಾಡುತ್ತಿದ್ದೇವೆ.
Sorry sir,
ದಯವಿಟ್ಟು ಲೈನ್ ನಿಮ್ಮ ಕರೆಯನ್ನು ನಮ್ಮ
ಭರತ, ನೀನ್ ಜಾಸ್ತಿ ಆಯ್ತು ಭರತ ಇದು.
cut ಮಾಡ್ಬಿಡವ.
ನಾನು ನಿಜ ಓನರ್ಗೆ ಹೇಳ್ತೀನಿ ಭರತ, ನಾನು ಗ್ಯಾರಂಟಿ.
ನಿಜವಾಗ್ಲು
ತುಂಬಾ ಕಷ್ಟ ಆಗ್ತೈತೆ, ಆಗ್ತಾ ಇಲ್ಲ.
ನೀನು ಮಾಡಿರೋ ಕೆಲ್ಸಕ್ಕೆ ಈಗ ನನಗೆ ಕೈ ಕಾಲೇ ಓಡೋಗಿ ನಾನು ಓಡೋಗ ಅವ್ರನ್ನ. ಹಲೋ ಹೇಳ್ದೆ ಕಣ, ಫೋನ್ ಮಾಡು.
ಏನಾರು ಹಾರ್ಟ್ ಅಟ್ಯಾಕ್ ಆಗ್ಬಿಟ್ರೆ ಏನ್ ಮಾಡ್ತೀಯ?
ಹ್ಞೂ, ಏನಾರು ಹುಷಾರಿಲ್ದೇ ಇರೋರು ನನಗಂತೂ ಕೈ ಕಾಲೇ ಓಡ್ಲಿಲ್ಲ ನನಗೆ.
ಅವ್ನ ಜೀವ ಹೋಗ್ಬಿಡುತ್ತೆ. ಮೊದ್ಲೇ ನಾವು ಹುಷಾರಿಲ್ದೇ ಇರೋರು.
ನಮ್ಮ ಒಂದು ಗಟ್ಟಿ ಜೀವ, ಗಟ್ಟಿ ಜೀವ, ನಂಗೆ ಗೊತ್ತು.
ನಿನ್ನ ನಂದು ಗಟ್ಟಿ ಜೀವ, ಇವಳಿಗೆ ಏನಾಗಿ ಎತ್ತು ಗಂಡಸ್ರುಗಳಿಲ್ಲ ಏನಿಲ್ಲ.
ನಾನು ಇನ್ನೂ ನಡುಗ್ತೈತೆ ನೋಡಿ ಇಲ್ಲಿ, ಕೈ ಕಾಲೆಲ್ಲ ಹೆಂಗ್ ನಡುಗ್ತೈತೆ.
ನನಗೂ ಕೈ ಕಾಲೆಲ್ಲ ಓಡೋಗಿ ಬಾಯಿ ಬಡ್ಕೊಂಡು ಓಡೋಗಿದ್ದೀನಿ. ಇವ್ನು ನೋಡ್
ಈಗಲೇ ನಾನು ಅವ್ನು ನೋಡಿ ನನ್ ಜೀವ ಅರ್ಧ ಆಗೋಗಿದೆ.
ಕಾರನ್ನು ಹೊಡ್ಕೊಂಡು ಹೋಗ್ಬಿಟ್ಟ ಅಂತ ಅಂದ ನನಗೆ. ಅವಳು ಮೊದಲೇ ಅವಳು ಆಕ್ಸಿಡೆಂಟ್
ಕೊಡು ಚಿನ್ನಿ, ಇವ್ರ ಕೈಲೇ ಮಾತಾಡ್ಲಿ.
ಕ್ಯಾನ್ಸಲ್ ಮಾಡೈತ್ ಬಿಡವ ಹೇಳೈತೆ.
ಭರತ,
ಬೇವರ್ಸಿ ನನ್ನ ಮಗನೇ ಇವನು.
ನಿಜವಾಗ್ಲೂ ಓನರ್ಗೆ ಹೇಳ್ತೀನಿ ಭರತ, ನಿಜವಾಗ್ಲೂ ನನ್ನ ಕೈಲಿ ಆಗಲ್ಲ.
ನನಗೆ ಇಲ್ಲಿ ಇಲ್ಲಿ ಕುಂಕುಮ ನೋಡಿದ್ರೆ ನಂಗೆ ಡೌಟ್ ಬಂತು, ಈ ಬಣ್ಣ ಇರಲ್ವಲ್ಲ ರಕ್ತ ಹೆಂಗಾಯ್ತು ಅಂದ್ಬಿಟ್ಟು ನಾ ಸಡನ್ ಆಗಿ
ಮೊದ್ಲೇ ನಾನು ಈ ಗಾಬರಿಯಿಂದ ಎದ್ದಿದ್ದೀನಿ ಈಗ ತಾನೇ, ನನಗೆ
ಅಕ್ಕಪಕ್ಕದವ್ರು ಏನ್ ಅನ್ಕೊಳ್ಳಲ್ಲ, ಯಾರು ಕೂಗಿದ್ರೆ ಉಗಿತಾ ಇದ್ರೆ ತಾನೇ ಮೊಕ್ಕೆ.
ನಾನು
Sorry sorry aunty, sorry sorry sorry
ನಾನು ಮಾತಾಡಲ್ಲಪ್ಪ.
aunty, ಪಾಪ ಇದ್ರಕ್ಕ.
ಇನ್ನೊಂದ್ಸಲ ಆದ್ರೂ ಯಾರು ಬರಲ್ಲ ಬರತ್ತೆ ಹಿಂಗ್ ಮಾಡಿದ್ರೆ ನಿಜ ಅನ್ಕೊಂಡ್ರು.
ಮಲಗಿದವಳು ದಡಬಡ ಅಂತ ಎದ್ದು ಓಡ್ಬಿಟ್ಟೆ ನಂಗೆ.
ಅಯ್ಯೋ sorry sir, ನಾನು ನಿಜವಾಗ್ಲೂ ಇಲ್ಲೆಲ್ಲ ನೋಡ್ಬಿಟ್ಟು ಎಲ್ಲಿಂದ ಬಂತು, ಹೆಂಗ್ ಹತ್ತು ಬಂದ ಮೆಟ್ಲಿಗೆ ಸ್ಟೇಟ್ ಆಗಿದ್ರು ಅಂತ ನಾನು.
Sorry sorry aunty, sorry. ಇದು ನೋಡಿದ್ರೆ ನಮ್ಮ ಅವ್ವಂಗೆ ಗೊತ್ತಾಗಿರುತ್ತಲ್ವ, ಅದು ನೋಡ್ಕೊಂಡು ಹೋದಾ?
ಹ್ಞೂ ಇಲ್ಲೆಲ್ಲ ನೋಡ್ದೆ, ಇಲ್ಲೆಲ್ಲ ನೋಡ್ಬಿಟ್ಟು ಓಡೋದು, ಅಯ್ಯೋ ಇಷ್ಟೊಂದು ರಕ್ತ ಚೆಲ್ಲೋಗೋದಲ್ಲ, ಅದು ಹೆಂಗ್ ಬರ್ತಾವ ಈ ಗಂಡು ಮೇಕೆ ಅಂತ ನನಗೆ ಕೈ
ಎಷ್ಟು ಹೆದರಿಕೆ ಆಗ್ಬಿಡ್ತು ನನಗೆ. ನಾನು ಇನ್ನೂ ನಡುಗ್ತೈತೆ, ನನ್ನ ಕೈಗೆಲ್ಲ ನಡುಗ್ತೈತೆ ಕಣಪ್ಪ.
ಭರತ, ಇದೇ ಕೊನೆ, ಇದೇ ಕೊನೆ. ಇನ್ನೊಂದ್ಸತಿ ನೀನು ಹೇಳ್ತೀನಿ ಕೇಳು, ನೀನು ರೋಡಲ್ಲಿ ಆಗೈತೆ ಅಂದ್ರೆ ಯಾರು ಇದು ಮಾಡಲ್ಲ.
ನನಗೆ ಅವಂದೇ ಬಂದ್ಬಿಡ್ತು.
ದೇವರೇ ಭಗವಂತ, ನಮ್ಮಪ್ಪ ಮುಕ್ಕಣೇಶ್ವರ, ಇನ್ನು ಯಾವತ್ತೂ ಏನು ಆಗದೆ ಅವ್ನು ಮಾಡಿರೋದಕ್ಕೆ ಏನು ಆಗದೆ ಇರೋಂಗಾಗ್ಲಪ್ಪ ಸಾಕು.
ಅಲ್ಲ, ನನಗೆ ಅವಂದೇ ನೆನಪಾಗ್ಬಿಡ್ತು. ನಾನು ಈಗ ತಾನೇ ಚೇತರಿಸ್ಕೊಂಡಿದ್ದೆ.
ಏಯ್ ಭರತ, ಗಳಿಗೆ ನೋಡ್ಬಿಟ್ಟು ಹಿಂಗೆಲ್ಲ ಮಾಡ್ಕೋಬೇಡ ನೀನು.
ಅಕ್ಕ ಸರಿ ಅಕ್ಕ, ಆಯಿತು.
ನನಗೇನು ಯೋಚನೆ ಬಂತು ಗೊತ್ತಾ, ನಮ್ಮ ಬೆಂಗಳೂರಿಗೆ.